ಓಂ ಶಾಂತಿ. ಮುರಳಿಯ ದಿನಾಂಕ 5/12/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ಏನೆಲ್ಲ ಜ್ಞಾನ ರತ್ನಗಳು ಸಿಗುತ್ತಿವೆ ಅದರ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಿ. ಜ್ಞಾನ ಮಂಥನದಿಂದಲೇ ಅಮೃತ ಸಿಗುವುದು. ಪ್ರಶ್ನೆ: 21 ಜನ್ಮಗಳಿಗಾಗಿ ಮಾಲಾಮಾಲ್ ಆಗುವ ಸಾಧನ ಏನಾಗಿದೆ? ಉತ್ತರ: ಜ್ಞಾನರತ್ನಗಳು. ಎಷ್ಟೆಷ್ಟು ತಾವು ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಜ್ಞಾನರತ್ನಗಳನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ ಅಷ್ಟೆಷ್ಟು ಮಾಲಾಮಾಲ್ ಆಗುತ್ತೀರಾ. ಈಗಿನ ಜ್ಞಾನರತ್ನಗಳು ಅಲ್ಲಿ ವಜ್ರ ವೈಡೂರ್ಯಗಳಾಗುತ್ತವೆ. ಯಾವಾಗ ಆತ್ಮರು ಜ್ಞಾನರತ್ನಗಳನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ, ಬಾಯಿಂದ ಜ್ಞಾನರತ್ನಗಳನ್ನೇ ಹೇಳುತ್ತಾರೆ, ರತ್ನಗಳನ್ನೇ ಕೇಳುತ್ತಾರೆ, ಅನ್ಯರಿಗೂ ಹೇಳುತ್ತಾರೆ, ಆಗ ಅವರ ಹರ್ಷಿತ ಮುಖದಿಂದ ತಂದೆಯ ಹೆಸರು ಪ್ರಸಿದ್ಧವಾಗುವುದು, ಆಸುರಿ ಗುಣಗಳು ಬಿಟ್ಟು ಹೋಗುವುದು, ಆಗ ಮಾಲಾಮಾಲ್ ಆಗುತ್ತಾರೆ. ಓಂ ಶಾಂತಿ. ತಂದೆ ಮಕ್ಕಳಿಗೆ ಜ್ಞಾನ ಮತ್ತು ಭಕ್ತಿಯ ಬಗ್ಗೆ ತಿಳಿಸುತ್ತಿದ್ದಾರೆ. ಇದಂತೂ ತಾವು ತಿಳಿದುಕೊಂಡಿದ್ದೀರಾ, ಸತ್ಯಯುಗದಲ್ಲಿ ಭಕ್ತಿ ಇರುವುದಿಲ್ಲ, ಜ್ಞಾನವೂ ಸಹ ಸತ್ಯಯುಗದಲ್ಲಿ ಸಿಗುವುದಿಲ್ಲ. ಶ್ರೀಕೃಷ್ಣ ಭಕ್ತಿಯೂ ಮಾಡುವುದಿಲ್ಲ, ಜ್ಞಾನದ ಮುರುಳಿಯನ್ನು ನುಡಿಸುವುದಿಲ್ಲ. ಮುರುಳಿ ಎಂದರೆ ಜ್ಞಾನ ಕೊಡುವುದು. ಗಾಯನವಿದೆ ಅಲ್ವಾ, ಮುರುಳಿಯಲ್ಲಿ ಜಾದೂ ಇದೆ ಎಂದು ಅಂದಾಗ ಅವಶ್ಯವಾಗಿ ಯಾವುದೋ ಜಾದೂ ಇರಬಹುದಲ್ವಾ. ಕೇವಲ ಮುರುಳಿಯನ್ನ ನುಡಿಸುವುದು ಕಾಮನ್ ಮಾತಾಗಿದೆ. ಫಕೀರರು ಕೂಡ ಮುರುಳಿಯನ್ನ ಹೇಳುತ್ತಾರೆ, ಅಂದ್ರೆ ಒಂದಲ್ಲ ಒಂದು ಭಗವಂತನ ಮಹಾವಾಕ್ಯವನ್ನ ಹೇಳುತ್ತಾರೆ. ಇದರಲ್ಲಿ ಜ್ಞಾನದ ಜಾದು ಇದೆ. ಬಾಬಾ ಕೊಡುವಂತಹ ಜ್ಞಾನದಲ್ಲಿ ಜಾದು ಇದೆ. ಅಜ್ಞಾನಕ್ಕೆ ಜಾದು ಎಂದು ಹೇಳುವುದಿಲ್ಲ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಶ್ರೀಕೃಷ್ಣ ಮುರುಳಿಯನ್ನ ನುಡಿಸುತ್ತಿದ್ದರು, ಅವರ ಮಹಿಮೆ ಬಹಳ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ಶ್ರೀಕೃಷ್ಣ ಅಂತೂ ದೇವತೆಯಾಗಿದ್ದರು. ಮನುಷ್ಯರಿಂದ ದೇವತೆಗಳು, ದೇವತೆಗಳಿಂದ ಮನುಷ್ಯರು, ಇದು ಆಗುತ್ತಲೇ ಇರುವುದು. ದೈವಿ ಸೃಷ್ಟಿಯು ತಯಾರಾಗುವುದು ಅಂದಾಗ ಮನುಷ್ಯ ಸೃಷ್ಟಿಯೂ ಆಗುವುದು. ಈ ಜ್ಞಾನದಿಂದ ಮನುಷ್ಯರಿಂದ ದೇವತೆಗಳಾಗುತ್ತೀರಾ. ಯಾವಾಗ ಸತ್ಯಯುಗವಿರುವುದು ಆಗ ಜ್ಞಾನದ ಆಸ್ತಿ ಇರುವುದು. ಸತ್ಯಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಯಾವಾಗ ದೇವತೆಗಳು ಮನುಷ್ಯರಾಗುತ್ತಾರೆ, ಆಗ ಭಕ್ತಿ ಪ್ರಾರಂಭವಾಗುವುದು. ಮನುಷ್ಯರಿಗೆ ವಿಕಾರಿಗಳೆಂದು, ದೇವತೆಗಳಿಗೆ ನಿರ್ವಿಕಾರಿಗಳೆಂದು ಹೇಳಲಾಗುವುದು. ದೇವತೆಗಳ ಸೃಷ್ಟಿಯನ್ನ ಪವಿತ್ರ ಪ್ರಪಂಚ ಎಂದು ಹೇಳಲಾಗುವುದು. ಈಗ ತಾವು ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೀರಾ. ದೇವತೆಗಳಲ್ಲಿ ಈ ಜ್ಞಾನ ಇರುವುದಿಲ್ಲ. ದೇವತೆಗಳು ಸದ್ಗತಿಯಲ್ಲಿರುತ್ತಾರೆ. ಜ್ಞಾನ ಬೇಕು ದುರ್ಗತಿಯಲ್ಲಿ ಇರುವಂತಹವರಿಗೆ. ಈ ಜ್ಞಾನದಿಂದಲೇ ದೈವಿ ಗುಣಗಳು ಧಾರಣೆಯಾಗುತ್ತವೆ. ಜ್ಞಾನದ ಧಾರಣೆ ಇರುವವರ ನಡತೆ ದೇವತೆಗಳಂತೆ ಇರುವುದು. ಕಡಿಮೆ ಧಾರಣೆ ಇರುವವರ ನಡತೆ ಮಿಕ್ಸ್ ಆಗಿರುತ್ತೆ. ದೈವಿ ನಡತೆ ಸ್ವಲ್ಪ, ಆಸುರಿ ನಡತೆಯು ಸ್ವಲ್ಪ ಇರತ್ತೆ. ಆಸುರಿ ನಡತೆ ಅಂತ ಹೇಳುವುದಿಲ್ಲ. ಧಾರಣೆ ಇಲ್ಲ ಎಂದರೆ ತಂದೆ ಹೇಳುತ್ತಾರೆ, ನನ್ನ ಮಕ್ಕಳು ಅಂತ ಹೇಗೆ ಕರೆಸಿಕೊಳ್ಳುತ್ತಾರೆ? ಮಕ್ಕಳು ತಂದೆಯನ್ನ ತಿಳಿದುಕೊಂಡಿಲ್ಲವೆಂದರೆ ತಂದೆಯೂ ಸಹ ಮಕ್ಕಳನ್ನ ಹೇಗೆ ತಿಳಿದುಕೊಳ್ಳುತ್ತಾರೆ? ಎಷ್ಟು ಕೆಟ್ಟ ಕೆಟ್ಟ ನಿಂದನೆಗಳನ್ನ ತಂದೆಗೆ ಮಾಡುತ್ತಾರೆ. ಭಗವಂತನಿಗೆ ನಿಂದನೆ ಮಾಡುವುದು ಎಷ್ಟು ಕೆಟ್ಟದ್ದು. ಮತ್ತೆ ಯಾವಾಗ ಬ್ರಾಹ್ಮಣರಾಗುತ್ತಾರೆ ಆಗ ತಂದೆಗೆ ನಿಂದನೆ ಮಾಡುವುದು ನಿಲ್ಲಿಸುತ್ತಾರೆ. ಈ ಜ್ಞಾನದ ವಿಚಾರ ಸಾಗರ ಮಂಥನ ಮಾಡಬೇಕು. ವಿದ್ಯಾರ್ಥಿಗಳು ವಿಚಾರ ಸಾಗರ ಮಂಥನ ಮಾಡಿ ಜ್ಞಾನವನ್ನು ಉನ್ನತಿಯಲ್ಲಿ ತರುತ್ತಾರೆ. ತಾವಂತೂ ಈ ಜ್ಞಾನವನ್ನ ತಂದೆಯಿಂದ ಪಡೆದುಕೊಳ್ಳುತ್ತಿದ್ದೀರಾ ಅಂದಾಗ ವಿಚಾರ ಸಾಗರ ಮಂಥನ ಮಾಡುವುದರಿಂದ ಅಮೃತ ಸಿಗುವುದು. ವಿಚಾರ ಸಾಗರ ಮಂಥನ ಮಾಡಲಿಲ್ಲವೆಂದರೆ ಮತ್ತೇನು ಮಂಥನವಾಗುವುದು? ಆಸುರಿ ವಿಚಾರಗಳ ಮಂಥನ, ಅದರಿಂದ ಕೊಳಕೆ ಸಿಗತ್ತೆ, ಕೊಳಕೆ ಹೊರಬರತ್ತೆ. ಈಗ ತಾವು ಈಶ್ವರೀಯ ವಿದ್ಯಾರ್ಥಿಗಳಾಗಿದ್ದೀರಾ. ತಮಗೆ ಗೊತ್ತಿದೆ, ಮನುಷ್ಯರಿಂದ ದೇವತೆಗಳಾಗುವ ವಿದ್ಯೆಯನ್ನ ತಂದೆ ಓದಿಸುತ್ತಿದ್ದಾರೆ. ದೇವತೆಗಳು ವಿದ್ಯಾಭ್ಯಾಸ ಮಾಡುವುದಿಲ್ಲ. ಅಂದ್ರೆ ಸಂಗಮಯುಗದಲ್ಲಿ ಬಾಬಾ ಹೇಳುವ ಜ್ಞಾನವನ್ನ ಕೇಳುವುದಿಲ್ಲ. ದೇವತೆಗಳು ಸತ್ಯಯುಗದಲ್ಲಿ ಇರ್ತಾರೆ. ದೇವತೆಗಳಿಗೆ ಎಂದಿಗೂ ಜ್ಞಾನ ಸಾಗರ ಎಂದು ಹೇಳುವುದಿಲ್ಲ. ತಂದೆಯೇ ಜ್ಞಾನ ಸಾಗರ ಆಗಿದ್ದಾರೆ ಅಂದಾಗ ತಮ್ಮನ್ನು ತಾವು ಕೇಳಿಕೊಳ್ಳಬೇಕು, ನನ್ನಲ್ಲಿ ಎಲ್ಲ ದೈವಿ ಗುಣಗಳು ಇವೆಯಾ? ಒಂದು ವೇಳೆ ಆಸುರಿ ಗುಣಗಳಿತ್ತೆಂದರೆ ಅದನ್ನು ತೆಗೆದು ಹಾಕಬೇಕು, ಆಗಲೇ ದೇವತೆಗಳಾಗುತ್ತೀರಾ. ಈಗ ತಾವು ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೀರಾ, ಪುರುಷೋತ್ತಮರಾಗುತ್ತಿದ್ದೀರಾ ಅಂದಾಗ ವಾತಾವರಣವೂ ಸಹ ಬಹಳ ಚೆನ್ನಾಗಿ ಇರಬೇಕು. ಕೆಟ್ಟ ಮಾತುಗಳು ನಿಮ್ಮ ಬಾಯಿಯಿಂದ ಹೊರಬರಬಾರದು. ಇಲ್ಲವೆಂದರೆ ಹೇಳಲಾಗುವುದು ಕಡಿಮೆ ದರ್ಜೆಯವರೆಂದು. ವಾತಾವರಣದಿಂದ ತಕ್ಷಣ ಗೊತ್ತಾಗುತ್ತದೆ. ಬಾಯಿಂದ ವಚನಗಳು ದುಃಖ ಕೊಡುವಂತಹದ್ದು ಹೊರಬರುತ್ತೆ ಕೆಲವರಿಗೆ. ತಾವು ಮಕ್ಕಳು ತಂದೆಯ ಹೆಸರನ್ನ ಪ್ರಸಿದ್ಧ ಮಾಡಬೇಕು. ಸದಾ ತಮ್ಮ ಮುಖ ಹರ್ಷಿತವಾಗಿರಬೇಕು.
ಬಾಯಿಂದ ಸದಾ ರತ್ನಗಳೇ ಹೊರಬರಬೇಕು. ಈ ಲಕ್ಷ್ಮೀನಾರಾಯಣ ಎಷ್ಟು ಹರ್ಷಿತ ಮುಖರಾಗಿದ್ದಾರೆ. ಇವರ ಆತ್ಮ ಜ್ಞಾನವನ್ನ ಧಾರಣೆ ಮಾಡಿಕೊಂಡಿತ್ತು. ಬಾಯಿಂದ ಈ ರತ್ನಗಳೇ ಹೊರಬರುತ್ತಿತ್ತು. ರತ್ನಗಳೇ ಕೇಳಬೇಕು, ಹೇಳಬೇಕು. ಎಷ್ಟು ಖುಷಿ ಇರಬೇಕಾಗಿದೆ. ಈಗ ತಾವು ಏನು ಜ್ಞಾನ ರತ್ನಗಳನ್ನ ಪಡೆದುಕೊಳ್ಳುತ್ತಿದ್ದೀರಾ, ಅನಂತರ ಅವು ಸತ್ಯ ಸತ್ಯವಾದ ವಜ್ರ ಆಭರಣಗಳು, ವೈಡೂರ್ಯಗಳಾಗುತ್ತವೆ. ನವರತ್ನಗಳ ಮಾಲೆ ಯಾವುದೋ ವಜ್ರರತ್ನಗಳದ್ದಲ್ಲ, ಈ ಚೈತನ್ಯ ರತ್ನಗಳ ಮಾಲೆ. ಮನುಷ್ಯರು ಆ ರತ್ನಗಳೆಂದು ತಿಳಿದುಕೊಂಡು ಉಂಗುರವನ್ನ ಮಾಡಿಸಿ ಧರಿಸುತ್ತಾರೆ. ಜ್ಞಾನ ರತ್ನಗಳ ಮಾಲೆ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ತಯಾರಾಗುವುದು. ಈ ರತ್ನಗಳೇ 21 ಜನ್ಮಗಳಿಗಾಗಿ ನಿಮ್ಮನ್ನು ಮಾಲಾಮಾಲ್ ಮಾಡುತ್ತವೆ. ಇದನ್ನು ಯಾರೂ ಲೂಟಿ ಮಾಡಲು ಸಾಧ್ಯವಿಲ್ಲ. ಇಲ್ಲಿ ಏನಾದರೂ ಆಭರಣಗಳನ್ನ ಧರಿಸಿದ್ದೀರಾ ಅಂದ್ರೆ ಈ ಪ್ರಪಂಚದಲ್ಲಿ ಲೂಟಿ ಮಾಡುತ್ತಾರೆ. ತಮ್ಮನ್ನು ತಾವು ಬಹಳ ಬುದ್ಧಿವಂತರನ್ನಾಗಿ ತಯಾರು ಮಾಡಿಕೊಳ್ಳಬೇಕು. ಆಸುರಿ ಗುಣಗಳನ್ನ ತೆಗೆದು ಹಾಕಬೇಕು. ಆಸುರಿ ಗುಣವುಳ್ಳವರ ಮುಖವೇ ಆ ರೀತಿ ಇರತ್ತೆ. ಕ್ರೋಧದಲ್ಲಿದ್ದಾರೆ ಎಂದರೆ ಹೇಗೆ ಕೆಂಪು ಕೆಂಪು ಕಾದ ಅಂಚಿನಂತೆ ಆಗುತ್ತಾರೆ. ಕಾಮವಿಕಾರ ಇರುವಂತಹವರು ಏಕದಂ ಕಪ್ಪು ಮುಖವುಳ್ಳವರಾಗುತ್ತಾರೆ. ಶ್ರೀಕೃಷ್ಣನಿಗೆ ಕಪ್ಪಾಗಿ ತೋರಿಸುತ್ತಾರೆ ಅಲ್ವಾ? ವಿಕಾರಗಳ ಕಾರಣದಿಂದಾಗಿ ಸುಂದರವಾಗಿದ್ದವರು ಕಪ್ಪಾಗಿದ್ದಾರೆ. ತಾವು ಮಕ್ಕಳು ಪ್ರತಿಯೊಂದು ಮಾತಿನ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಬೇಕು. ಈ ವಿದ್ಯಾಭ್ಯಾಸ ಬಹಳ ಧನವನ್ನ ಪ್ರಾಪ್ತಿ ಮಾಡಿಸುವಂತಹದ್ದಾಗಿದೆ. ತಾವು ಮಕ್ಕಳು ಕೇಳಿರಬಹುದು, ರಾಣಿ ವಿಕ್ಟೋರಿಯಾ ಅವರ ಮಂತ್ರಿ ಮೊದಲು ಬಹಳ ಬಡತನದಲ್ಲಿದ್ದರು. ದೀಪವನ್ನ ಹಚ್ಚಿಟ್ಟುಕೊಂಡು ಓದುತ್ತಿದ್ದರು. ಆದರೆ ಆ ವಿದ್ಯಾಭ್ಯಾಸ ಏನು ರತ್ನಗಳಲ್ಲ. ಜ್ಞಾನವನ್ನ ಓದಿ ಪೂರ್ತಿ ಪೊಸಿಷನ್ ಅನ್ನ ಪದವಿಯನ್ನ ಪಡೆದುಕೊಂಡರು. ಆ ವಿದ್ಯಾಭ್ಯಾಸ ಕೆಲಸಕ್ಕೆ ಬಂತು, ಹಣ ಅಲ್ಲ. ವಿದ್ಯಾಭ್ಯಾಸವೇ ಹಣವಾಗಿದೆ. ಅದಾಗಿದೆ ಹದ್ದಿನ ವಿದ್ಯಾಭ್ಯಾಸ, ಧನ ಪ್ರಾಪ್ತಿ. ಇದಾಗಿದೆ ಬೇಹದ್ದಿನ ವಿದ್ಯಾಭ್ಯಾಸ, ಬೇಹದ್ದಿನ ಧನ ಪ್ರಾಪ್ತಿ. ಈಗ ತಾವು ತಿಳಿದುಕೊಂಡಿದ್ದೀರಾ, ತಂದೆ ನಮಗೆ ಓದಿಸಿ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಅಲ್ಲಂತೂ ಹಣ ಸಂಪಾದನೆಗಾಗಿ ವಿದ್ಯಾಭ್ಯಾಸ ಮಾಡುವ ಅಗತ್ಯವಿರುವುದಿಲ್ಲ. ಅಲ್ಲಂತೂ ಈಗಿನ ಪುರುಷಾರ್ಥದಿಂದ ಅಪಾರವಾದಂತಹ ಧನವನ್ನ ಪಡೆದುಕೊಳ್ಳುತ್ತೇವೆ. ಅಲ್ಲಿ ಸಿಗುವ ಧನ ಅವಿನಾಶಿಯಾಗುವುದು. ದೇವತೆಗಳ ಬಳಿ ಬಹಳಷ್ಟು ಸಂಪತ್ತು ಇತ್ತು. ಅನಂತರ ಯಾವಾಗ ವಾಮ ಮಾರ್ಗ ರಾವಣ ರಾಜ್ಯದಲ್ಲಿ ಬಂದರು, ಆಗಲೂ ಸಹ ಎಷ್ಟು ಸಂಪತ್ತು ಇತ್ತು, ಎಷ್ಟೆಲ್ಲ ಮಂದಿರಗಳನ್ನ ನಿರ್ಮಾಣ ಮಾಡಿದರು.
ಅನಂತರ ಮುಸಲ್ಮಾನರು ಲೂಟಿ ಮಾಡಿಕೊಂಡು ಹೋದರು. ಎಷ್ಟು ಧನವಂತರಾಗಿದ್ದೆವು ಭಾರತವಾಸಿಗಳು. ಈ ಕಾಲದ ವಿದ್ಯಾಭ್ಯಾಸದಿಂದ ಅಷ್ಟು ಧನವಂತರಾಗುವುದಿಲ್ಲ. ಈ ವಿದ್ಯಾಭ್ಯಾಸದಿಂದ ನೋಡಿ ಮನುಷ್ಯರು ಏನಾಗುತ್ತಾರೆ? ಬಡವರಿಂದ ಶ್ರೀಮಂತರಷ್ಟೇ. ಈಗ ಭಾರತ ನೋಡಿ ಎಷ್ಟು ಬಡ ದೇಶವಾಗಿದೆ. ಹೆಸರಿಗಷ್ಟೇ ಸಾಹುಕಾರರು ಯಾರೆಲ್ಲ ಇದ್ದಾರೆ ಅವ್ರಿಗೆ ಯಾರಿಗೂ ಪುರ್ಸತ್ತೇ ಇರುವುದಿಲ್ಲ. ತಮ್ಮ ಸಂಪತ್ತು, ಪೊಸಿಷನ್ನಿನ ಅಹಂಕಾರ ಎಷ್ಟಿರತ್ತೆ. ಇದರಲ್ಲಿ ಅಹಂಕಾರ ಅಳಿಸಿ ಹಾಕಬೇಕಾಗಿದೆ. ಬಾಬನ ಜ್ಞಾನ ಮಾರ್ಗದಲ್ಲಿ ಅಹಂಕಾರ ಇರಬಾರದು. ನಾವು ಆತ್ಮ ಆಗಿದ್ದೇವೆ. ಆತ್ಮನ ಬಳಿ ಧನ ದೌಲತ್ತು, ಈ ವಜ್ರಗಳು, ವೈಡೂರ್ಯಗಳು ಏನೂ ಇಲ್ಲ. ಇದು ಆತ್ಮನ ಜ್ಞಾನವಾಗಿದೆ, ಸ್ಥೂಲ ಸಂಪತ್ತಿನ ಮಾತಲ್ಲ. ಜ್ಞಾನಧನ ಇತ್ತು ಅಂದ್ರೆ ಸ್ಥೂಲ ಸಂಪತ್ತು ತನ್ನಷ್ಟಕ್ಕೆ ತಾನೇ ಇರುವುದು, ಬರುವುದು. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನ ಬಿಡಿ, ಮರೆಯಿರಿ. ಆತ್ಮ ಶರೀರ ಬಿಟ್ಟರೆ ಶ್ರೀಮಂತಿಕೆ ಎಲ್ಲವೂ ಸಮಾಪ್ತಿಯಾಗುವುದು. ಮತ್ತೆ ಯಾವಾಗ ಹೊಸದಾಗಿ ಜನ್ಮ ಪಡೆಯುತ್ತಾರೆ, ಪುನಃ ವಿದ್ಯಾಭ್ಯಾಸ ಮಾಡುತ್ತಾರೆ, ಹಣ ಸಂಪಾದನೆ ಮಾಡುತ್ತಾರೆ, ಆಗ ಹಣವಂತರಾಗುತ್ತಾರೆ. ಆಗ ಬಲೆ ದಾನ ಪುಣ್ಯ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಶ್ರೀಮಂತರ ಮನೆಯಲ್ಲಿ ಜನ್ಮ ಪಡೆದುಕೊಳ್ಳುತ್ತಾರೆ. ಹೇಳ್ತಾರೆ, ಇವರು ಇಂದಿನ ಜನ್ಮದಲ್ಲಿ ಒಳ್ಳೆಯ ಕರ್ಮ ಮಾಡಿರಬಹುದು, ಅದಕ್ಕೆ ಇದರ ಫಲ ಇಷ್ಟು ಒಳ್ಳೆ ಮನೆತನದಲ್ಲಿ ಜನ್ಮ ಪಡೆದಿದ್ದಾರೆಂದು. ಜ್ಞಾನದ ದಾನ ಮಾಡಿದಾಗ, ಕಾಲೇಜು ಧರ್ಮಶಾಲೆಗಳನ್ನು ನಿರ್ಮಾಣ ಮಾಡಿದಾಗ ಅದರ ಫಲವೂ ಸಿಗುವುದು. ಆದರೆ ಅಲ್ಪ ಕಾಲಕ್ಕಾಗಿ. ಈ ದಾನ ಪುಣ್ಯ ಇದು ಸಹ ಇಲ್ಲಿಯೇ ಮಾಡಲಾಗುವುದು, ಸತ್ಯಯುಗದಲ್ಲಿ ಮಾಡಲಾಗುವುದಿಲ್ಲ. ಸತ್ಯಯುಗದಲ್ಲಿ ಒಳ್ಳೆಯ ಕರ್ಮಗಳೇ ಆಗುತ್ತವೆ, ಏಕೆಂದರೆ ಈಗಿನ ಆಸ್ತಿ ಸಿಗುವುದು. ಅಲ್ಲಿ ಯಾವುದೇ ಕರ್ಮ ವಿಕರ್ಮ ಆಗುವುದಿಲ್ಲ, ಏಕೆಂದರೆ ಅಲ್ಲಿ ರಾವಣ ಇರುವುದಿಲ್ಲ. ವಿಕಾರದಲ್ಲಿ ಹೋಗುವುದರಿಂದ ವಿಕಾರಿ ಕರ್ಮಗಳು ಅಂದರೆ ವಿಕರ್ಮವಾಗುವುದು. ವಿಕಾರದಿಂದ ವಿಕರ್ಮವೇ ಆಗತ್ತೆ ಅಲ್ವಾ? ಸ್ವರ್ಗದಲ್ಲಿ ಯಾವ ವಿಕರ್ಮವೂ ಆಗುವುದಿಲ್ಲ. ಪೂರ್ತಿ ಆಧಾರ ಕರ್ಮಗಳ ಮೇಲೆ ಇದೆ. ಈ ಮಾಯಾ ರಾವಣ ಅಸುರರನ್ನಾಗಿ ಮಾಡತ್ತೆ. ತಂದೆ ಬಂದು ಸರ್ವಗುಣ ಸಂಪನ್ನರನ್ನಾಗಿ ಮಾಡುತ್ತಿದ್ದಾರೆ. ರಾಮವಂಶಿ ಮತ್ತು ರಾವಣವಂಶಿಯ ಯುದ್ಧ ನಡೆಯುವುದು. ತಾವು ರಾಮನ ಮಕ್ಕಳಾಗಿದ್ದೀರಾ. ಎಷ್ಟು ಒಳ್ಳೊಳ್ಳೆಯ ಮಕ್ಕಳು ಸಹ ಮಾಯೆಗೆ ಸೋಲುತ್ತಾರೆ. ಬಾಬಾರವರು ಹೆಸರನ್ನ ಹೇಳುವುದಿಲ್ಲ, ಮತ್ತೆಯೂ ವಿಶ್ವಾಸ ಇಡುತ್ತಾರೆ. ಅಧಮರಿಗಿಂತಲೂ ಅಧಮರ ಉದ್ಧಾರವೂ ಸಹ ತಂದೆ ಮಾಡಬೇಕಾಗುವುದು. ತಂದೆ ಪೂರ್ತಿ ವಿಶ್ವದ ಉದ್ಧಾರ ಮಾಡುತ್ತಿದ್ದಾರೆ. ರಾವಣ ರಾಜ್ಯದಲ್ಲಿ ಎಲ್ಲರೂ ಅಧಮಗತಿಯನ್ನ ಪಡೆದಿದ್ದಾರೆ. ತಂದೆಯಂತೂ ಬಚಾವ್ ಮಾಡುವಂತಹ ಸುರಕ್ಷಿತವಾಗಿರುವಂತಹ ಯುಕ್ತಿಗಳನ್ನು ಪ್ರತಿನಿತ್ಯ ತಿಳಿಸುತ್ತಿರುತ್ತಾರೆ. ಮತ್ತೆಯೂ ಸಹ ಮಕ್ಕಳು ಬಿದ್ದು ಹೋಗುತ್ತಾರೆ ಅಂದಾಗ ಅಧಮರಿಗಿಂತಲೂ ಅಧಮರಾಗುತ್ತಾರೆ. ಅವರು ಮತ್ತೆ ಅಷ್ಟು ಉನ್ನತವಾಗಲು ಹತ್ತಲು ಸಾಧ್ಯವಿಲ್ಲ. ಅವರ ಅಧಮತನ ಅಂದರೆ ಪಾಪತನ, ವಿಕಾರಿತನ ಆಂತರಿಕದಲ್ಲಿ ತಿನ್ನುತ್ತಿರುತ್ತದೆ. ಹೇಗೆ ಹೇಳುತ್ತಾರೆ, ಅಂತಿಮ ಕಾಲದಲ್ಲಿ ಯಾರು ಯಾರನ್ನ ಸ್ಮರಿಸುತ್ತಾರೆ ಅಂತಹ ಜನ್ಮ ಸಿಗುವುದೆಂದು. ಅವರ ಬುದ್ಧಿಯಲ್ಲಿ ಅಧಮತನದ ನೆನಪೇ ಇರುವುದು. ಅಂದಾಗ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಕಲ್ಪ ಕಲ್ಪವೂ ತಾವು ಕೇಳುತ್ತಿದ್ದೀರಾ, ಸೃಷ್ಟಿಚಕ್ರ ಹೇಗೆ ಸುತ್ತುತ್ತದೆ, ಪ್ರಾಣಿಗಳಂತೂ ತಿಳ್ಕೊಳ್ಳೋದಿಲ್ಲ ಅಲ್ವಾ? ತಾವೇ ಕೇಳುತ್ತೀರಾ ಮತ್ತು ತಿಳಿದುಕೊಳ್ಳುತ್ತೀರಾ. ಮನುಷ್ಯರಂತೂ ಮನುಷ್ಯರೇ ಆಗಿರ್ತಾರೆ. ಈ ಲಕ್ಷ್ಮೀನಾರಾಯಣರಿಗೂ ಸಹ ಕಿವಿ, ಮೂಗು, ಬಾಯೆಲ್ಲ ಇದೆ, ಮತ್ತೆಯೂ ಸಹ ಮನುಷ್ಯರೇ ಅಲ್ವಾ? ಆದರೆ ದೈವಿ ಗುಣಗಳಿದೆ, ಆದ್ದರಿಂದ ದೇವತೆಗಳೆಂದು ಹೇಳಲಾಗುವುದು. ಇಂತಹ ದೇವತೆಗಳು ಹೇಗೆ ತಯಾರಾಗ್ತಾರೆ ಮತ್ತೆ ಹೇಗೆ ಬೀಳ್ತಾರೆ, ಈ ಚಕ್ರದ ಬಗ್ಗೆ ತಮಗೆ ಗೊತ್ತಿದೆ. ವಿಚಾರ ಸಾಗರ ಮಂಥನ ಯಾರು ಮಾಡುತ್ತಿರುತ್ತಾರೆ ಅವರಿಗೆ ಧಾರಣೆಯಾಗುವುದು. ಯಾರು ವಿಚಾರ ಸಾಗರ ಮಂಥನ ಮಾಡುವುದಿಲ್ಲ ಅವರಿಗೆ ಬುದ್ಧು ಎಂದು ಹೇಳಲಾಗುವುದು. ಮುರುಳಿ ನುಡಿಸುವಂತಹ ಅವರದು ವಿಚಾರ ಸಾಗರ ಮಂಥನ ನಡೆಯುತ್ತಿರುತ್ತದೆ. ಈ ವಿಚಾರದ ಬಗ್ಗೆ ಈ ರೀತಿ ಈ ರೀತಿ ತಿಳಿಸಬೇಕೆಂದು ವಿಶ್ವಾಸ ಇಡಲಾಗುವುದು. ಈಗ ತಿಳಿದುಕೊಳ್ಳಲಿಲ್ಲವೆಂದರೆ ಮುಂದೆ ಹೋಗುತ್ತಾ ಅವಶ್ಯವಾಗಿ ತಿಳಿದುಕೊಳ್ಳುತ್ತಾರೆ ಎಂದು. ವಿಶ್ವಾಸ ಇಡುವುದು ಎಂದರೆ ಅರ್ಥ ಸರ್ವಿಸ್ನ ಆಸಕ್ತಿ ಇಟ್ಟುಕೊಳ್ಳುವುದು, ಸುಸ್ತಾಗಬಾರದು. ಬಲೆ ಕೆಲವರು ಹತ್ತಬಹುದು, ಒಳ್ಳೆ ಪುರುಷಾರ್ಥ ಮಾಡ್ಬೋದು, ಇನ್ನು ಕೆಲವರು ಪಾಪಿಗಳು ಆಗ್ಬೋದು, ಅಧಮರು ಆಗಬಹುದು. ಒಂದ್ ವೇಳೆ ಅಂತಹವರು ಸಹ ಬಂದ್ರು ಅಂದ್ರೆ ಸ್ನೇಹದಿಂದ ಕೂರಿಸ್ತೀರಾ ಅಲ್ವಾ, ಅಥವಾ ಹೇಳ್ತೀರಾ ಹೊರಟೋಗಿ ಎಂದು. ಸ್ಥಿತಿಗತಿಗಳನ್ನ ಕೇಳಬೇಕಾಗತ್ತಲ್ವ, ಇಷ್ಟು ದಿನ ಎಲ್ಲಿ ಹೋಗಿದ್ರಿ, ಯಾಕೆ ಬಂದಿಲ್ಲ ಎಂದು ಹೇಳ್ತಾರಲ್ವ. ಮಾಯೆಗೆ ಸೋತಿದ್ದೆವು ತಿಳ್ಕೊಳ್ತಾರೆ. ಜ್ಞಾನ ಬಹಳ ಚೆನ್ನಾಗಿದೆ, ಸ್ಮೃತಿಯಂತೂ ಇರುತ್ತೆ ಅಲ್ವಾ. ಭಕ್ತಿಯಲ್ಲಿ ಸೋಲು ಗೆಲುವಿನ ಮಾತು ಇರುವುದಿಲ್ಲ. ಇದು ಜ್ಞಾನವಾಗಿದೆ, ಇದನ್ನು ಧಾರಣೆ ಮಾಡಿಕೊಳ್ಳಬೇಕು. ತಾವು ಎಲ್ಲಿಯವರೆಗೆ ಬ್ರಾಹ್ಮಣರಾಗುವುದಿಲ್ಲ ಅಲ್ಲಿಯವರೆಗೆ ದೇವತೆಗಳಾಗಲು ಆಗುವುದಿಲ್ಲ. ಕ್ರಿಶ್ಚಿಯನ್ನರು, ಬೌದ್ಧರು, ಪಾರಸಿಯರಲ್ಲಿ ಬ್ರಾಹ್ಮಣರಿರುವುದಿಲ್ಲ. ಬ್ರಾಹ್ಮಣರ ಮಕ್ಕಳು ಬ್ರಾಹ್ಮಣರಾಗಿರುತ್ತಾರೆ. ಈ ಮಾತುಗಳು ಈಗ ತಾವು ತಿಳಿದುಕೊಳ್ಳುತ್ತಿದ್ದೀರಾ. ತಮಗೆ ಗೊತ್ತು, ತಂದೆಯನ್ನು ನೆನಪು ಮಾಡಬೇಕು. ತಂದೆಯನ್ನು ನೆನಪು ಮಾಡಿದಾಗ ರಾಜ್ಯದ ನೆನಪು ಆಗುವುದು, ರಾಜ್ಯ ಭಾಗ್ಯ ಸಿಗುವುದು. ಯಾವಾಗ ಯಾರೇ ಸಿಗುತ್ತಾರೆ ಅವರಿಗೆ ತಂದೆಯನ್ನು ನೆನಪು ಮಾಡಿ ಎಂದು ಹೇಳಬೇಕು. ತಂದೆಗೆ ಶ್ರೇಷ್ಠಾತಿ ಶ್ರೇಷ್ಠ ಎಂದು ಹೇಳಲಾಗುವುದು.
ತಮ್ಮ ಬೆರಳಿನಿಂದ ತಂದೆಯ ಕಡೆ ಇಶಾರೆ ಮಾಡ್ತಾರೆ ಅಲ್ವಾ? ಸೀದಾ ಸೀದಾ ಭಗವಂತನ ಕಡೆ ತೋರಿಸ್ತಾರೆ. ತಂದೆಯ ಎಂದು ಭಗವಂತ ಒಬ್ಬರಿಗೆ ಹೇಳಲಾಗುವುದು. ಆ ಒಬ್ಬರೇ ಭಗವಂತ, ಬಾಕಿ ಎಲ್ಲರೂ ಮಕ್ಕಳಾಗಿದ್ದೇವೆ. ಎಲ್ಲರಿಗೂ ಮಕ್ಕಳು ಎಂದು ಹೇಳಲಾಗತ್ತೆ. ತಂದೆ ಜ್ಞಾನವನ್ನ ಕೊಡುತ್ತಿದ್ದಾರೆ, ತಮ್ಮ ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತಿದ್ದಾರೆ ಅಂದಾಗ ತಾವು ಮಕ್ಕಳಿಗೆ ಎಷ್ಟು ಖುಷಿಯಲ್ಲಿ ಇರಬೇಕು. ಬಾಬಾರವರು ಇಷ್ಟು ಸೇವೆ ಮಾಡ್ತಿದ್ದಾರೆ ನಮಗಾಗಿ, ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಮತ್ತೆ ಸ್ವಯಂ ಆ ಪವಿತ್ರ ಪ್ರಪಂಚದಲ್ಲಂತೂ ಸತ್ಯಯುಗದಲ್ಲಂತೂ ತಂದೆ ಬರುವುದಿಲ್ಲ. ಪಾವನ ಪ್ರಪಂಚದಲ್ಲಿ ಯಾರೂ ಅವರನ್ನು ಕರೆಯುವುದೂ ಇಲ್ಲ. ಪತಿತ ಪ್ರಪಂಚದಲ್ಲಿಯೇ ತಂದೆಯನ್ನು ಕರೆಯುತ್ತಾರೆ. ಪಾವನ ಪ್ರಪಂಚದಲ್ಲಿ ತಂದೆ ಬಂದು ಏನು ಮಾಡುವುದು? ಅವರ ಹೆಸರೇ ಆಗಿದೆ ಪತಿತ ಪಾವನ. ಅಂದಾಗ ಹಳೆಯ ಪ್ರಪಂಚವನ್ನು ಪಾವನ ಮಾಡುವಂತಹದ್ದು ತಂದೆಯ ಡ್ಯೂಟಿಯಾಗಿದೆ. ತಂದೆಯ ಹೆಸರೇ ಆಗಿದೆ ಶಿವ. ಮಕ್ಕಳಿಗೆ ಸಾಲಿಗ್ರಾಮಗಳೆಂದು ಹೇಳಲಾಗುವುದು. ಇಬ್ಬರ ಪೂಜೆಯೂ ಆಗುತ್ತದೆ. ಆದರೆ ಪೂಜೆ ಮಾಡುವಂತಹವರಿಗೆ ಏನೂ ಗೊತ್ತಿಲ್ಲ. ಒಂದು ರೀತಿ ಪದ್ಧತಿಯನ್ನ ಮಾಡಿಬಿಟ್ಟಿದ್ದಾರೆ ಪೂಜೆ ಮಾಡಲಿಕ್ಕೆ. ದೇವಿಯರಿಗೂ ಕೂಡ ಫಸ್ಟ್ ಕ್ಲಾಸ್ ವಜ್ರ ಮುತ್ತುಗಳ ಮಹಲ್ಲುಗಳನ್ನು ನಿರ್ಮಾಣ ಮಾಡುತ್ತಾರೆ, ಪೂಜೆ ಮಾಡುತ್ತಾರೆ. ಮಣ್ಣಿನ ಲಿಂಗ ಮಾಡುತ್ತಾರೆ, ಮತ್ತೆ ಮುರಿದಾಕ್ತಾರೆ. ಶಿವತಂದೆಯ ಮೂರ್ತಿ ಮಾಡುವುದರಲ್ಲಿ ಅಷ್ಟು ಪರಿಶ್ರಮ ಇಡಿಸುವುದಿಲ್ಲ. ದೇವಿಯರ ಮೂರ್ತಿ ಮಾಡುವುದರಲ್ಲಿ ತುಂಬ ಪರಿಶ್ರಮ ಇಡಿಸುತ್ತೆ. ಶಿವತಂದೆಯ ಪೂಜೆಯಲ್ಲಿಯೂ ಅಷ್ಟು ಕಷ್ಟ ಆಗೋದಿಲ್ಲ, ಎಲ್ಲ ಫ್ರೀಯಾಗಿ ಸಿಗತ್ತೆ. ಕಲ್ಲು ನೀರಿನಲ್ಲಿ ಕರಗಿ ಕರಗಿ ನೀರಿಗೆ ಟಚ್ ಆಗಿ ಆಗಿ ಗೋಲಾಕಾರ ಆಗ್ಬಿಟ್ಟಿರುತ್ತೆ, ಲಿಂಗದ ಆಕಾರ ಆಗ್ಬಿಟ್ಟಿರುತ್ತೆ, ಪೂರ್ತಿ ಅಂಡಾಕಾರ ಆಗ್ಬಿಟ್ಟಿರುತ್ತೆ. ಹೇಳ್ತಾರೆ ಭಗವಂತ ಅಂಡಾಕಾರವಾಗಿ ಇದ್ದಾರೆ ಎಂದು, ಮತ್ತೆ ಬ್ರಹ್ಮತತ್ವದಲ್ಲಿ ಇರ್ತಾರೆ ಎಂದು ಹೇಳುತ್ತಾರೆ. ಆದ್ದರಿಂದಲೇ ಅದಕ್ಕೆ ಬ್ರಹ್ಮಾಂಡ ಅಂತ ಹೇಳ್ತಾರೆ ಪರಮಧಾಮಕ್ಕೆ. ತಾವು ಬ್ರಹ್ಮಾಂಡ ಮತ್ತು ವಿಶ್ವಕ್ಕೂ ಮಾಲೀಕರಾಗುತ್ತೀರಾ ಅಂದಾಗ ಮೊಟ್ಟ ಮೊದಲು ಒಬ್ಬ ತಂದೆಯ ಪರಿಚಯವನ್ನು ಕೊಡಬೇಕು. ಶಿವನಿಗೆ ತಂದೆ ಎಂದು ಹೇಳಿ ಎಲ್ಲರನ್ನೂ ನೆನಪು ಮಾಡುತ್ತಾರೆ. ಬೇರೆ ಬ್ರಹ್ಮಾರವರನ್ನು ಕೂಡ ಬಾಬಾ ಎಂದು ಹೇಳುತ್ತಾರೆ, ತಂದೆ ಎಂದು ಹೇಳುತ್ತಾರೆ. ಪ್ರಜಾಪಿತ ಇದ್ದಾರೆ ಅಂದಾಗ ಪೂರ್ತಿ ಪ್ರಜೆಗಳಿಗೆ ತಂದೆ ಆದ್ರು ಅಲ್ವಾ? Great great grand father. ಈ ಪೂರ್ತಿ ಜ್ಞಾನ ಈಗ ತಾವು ಮಕ್ಕಳಲ್ಲಿ ಇದೆ. ಪ್ರಜಾಪಿತ ಬ್ರಹ್ಮ ಎಂದು ಎಲ್ಲರೂ ಹೇಳುತ್ತಾರೆ, ಆದರೆ ಯಥಾರ್ಥವಾಗಿ ಯಾರೂ ತಿಳಿದುಕೊಂಡಿಲ್ಲ.
ಬ್ರಹ್ಮರವರು ಯಾರ ಮಗುವಾಗಿದ್ದಾರೆ ಎಂದು ತಾವು ಹೇಳುತ್ತೀರಾ? ಪರಂಪಿತ ಪರಮಾತ್ಮನ ಮಗು ಎಂದು. ಶಿವ ತಂದೆ ಇವರನ್ನು ದತ್ತು ಮಾಡಿಕೊಂಡಿದ್ದಾರೆ ಅಂದಾಗ ಇವರು ಶರೀರಧಾರಿ ಆದ್ರಲ್ವ? ಈಶ್ವರನಿಗೆ ಎಲ್ಲರೂ ಸಂತಾನರೇ. ನಂತರ ಯಾವಾಗ ಶರೀರ ಸಿಗುವುದು ಆಗ ಪ್ರಜಾಪಿತ ಬ್ರಹ್ಮರವರ ದತ್ತು ಮಕ್ಕಳೆಂದು ಹೇಳಲಾಗುವುದು. ಅವರು ದತ್ತು ಆಗುವುದಿಲ್ಲ. ಏನು ಆತ್ಮಗಳನ್ನ ಪರಂಪಿತ ಪರಮಾತ್ಮ ದತ್ತು ಮಾಡ್ಕೊಂಡ್ರ? ಇಲ್ಲ, ತಾವು ಮಕ್ಕಳನ್ನ ದತ್ತು ಮಾಡ್ಕೊಳ್ಳಾಗತ್ತಂದ್ರೆ ಯಾವಾಗ ಶರೀರದಲ್ಲಿ ಇರ್ತೀವಿ ಆಗ. ಆತ್ಮಗಳಂತೂ ಶಿವತಂದೆಗೆ ಮಕ್ಕಳಾಗಿಯೇ ಇದ್ದೀವಿ. ಈಗ ತಾವು ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೀರಾ. ಶಿವತಂದೆ ದತ್ತು ಮಾಡಿಕೊಳ್ಳುವುದಿಲ್ಲ. ಎಲ್ಲ ಆತ್ಮರು ಅನಾದಿ ಅವಿನಾಶಿಯಾಗಿದ್ದೀರಾ. ಎಲ್ಲ ಆತ್ಮಗಳಿಗೂ ತಮ್ಮ ತಮ್ಮ ಶರೀರವಿದೆ, ತಮ್ಮ ತಮ್ಮ ಪಾತ್ರ ಇದೆ. ತಮ್ಮ ಪಾತ್ರವನ್ನ ತಾವು ಅಭಿನಯಿಸುತ್ತಿದ್ದೀರಾ. ಅದನ್ನು ಅಭಿನಯಿಸಲೇಬೇಕು. ಈ ಪಾತ್ರವು ಅನಾದಿ ಅವಿನಾಶಿ ಪರಂಪರೆಯಿಂದ ನಡೆದು ಬರುವುದು. ಅದರ ಆದಿ ಅಂತ್ಯ ಎಂದು ಹೇಳುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಮ್ಮ ಶ್ರೀಮಂತಿಕೆ ಪೊಸಿಷನ್ನಿನ ಅಹಂಕಾರವನ್ನು ಅಳಿಸಬೇಕು. ಅವಿನಾಶಿ ಜ್ಞಾನಧನದಿಂದ ಸ್ವಯಂವನ್ನು ಮಾಲಾಮಾಲ್ ಮಾಡಿಕೊಳ್ಳಬೇಕು. ಸರ್ವಿಸ್ನಲ್ಲಿ ಎಂದಿಗೂ ಸುಸ್ತಾಗಬಾರದು. ಎರಡನೇ ಪಾಯಿಂಟು, ವಾತಾವರಣವನ್ನು ಚೆನ್ನಾಗಿ ಇಟ್ಟುಕೊಳ್ಳಲು ಬಾಯಿಂದ ಸದಾ ರತ್ನಗಳನ್ನೇ ಹೊರಹಾಕಬೇಕು. ಜ್ಞಾನರತ್ನಗಳ ಮಾತುಗಳನ್ನೇ ಮಾತನಾಡಬೇಕು. ದುಃಖ ಕೊಡುವಂತಹ ಮಾತುಗಳನ್ನು ಮಾತನಾಡಬಾರದು. ಈ ಗಮನ ಇಟ್ಟುಕೊಳ್ಳಬೇಕು. ಹರ್ಷಿತ ಮುಖರಾಗಿ ಇರಬೇಕು. ವರದಾನ: ಎಂತಹದ್ದೇ ವಾಯುಮಂಡಲದಲ್ಲಿ ಮನಸ್ಸು ಬುದ್ಧಿಯನ್ನ ಸೆಕೆಂಡಿನಲ್ಲಿ ಏಕಾಗ್ರ ಮಾಡುವಂತಹ ಸರ್ವಶಕ್ತಿಗಳಿಂದ ಸಂಪನ್ನರಾಗಿರಿ. ವರದಾನದ ವಿಶ್ಲೇಷಣೆ: ಬಾಬ್ದಾದರವರು ಎಲ್ಲ ಮಕ್ಕಳಿಗೆ ಸರ್ವಶಕ್ತಿಗಳನ್ನು ಆಸ್ತಿಯಲ್ಲಿ ಕೊಟ್ಟಿದ್ದಾರೆ. ನೆನಪಿನ ಶಕ್ತಿಯ ಅರ್ಥವಾಗಿದೆ, ಮನಸ್ಸು ಬುದ್ಧಿಯನ್ನ ಎಲ್ಲಿ ತೊಡಗಿಸಲು ಬಯಸುತ್ತೀರಾ ಅಲ್ಲಿ ತೊಡಗಿಸಬೇಕು. ಎಂತಹದ್ದೇ ವಾಯುಮಂಡಲದ ಮಧ್ಯದಲ್ಲಿದ್ದರೂ ತಮ್ಮ ಮನಸ್ಸು ಬುದ್ಧಿಯನ್ನು ಸೆಕೆಂಡಿನಲ್ಲಿ ಏಕಾಗ್ರ ಮಾಡಿರಿ. ಪರಿಸ್ಥಿತಿ ಅಲ್ಚಲ್ದಿರತ್ತೆ, ವಾಯುಮಂಡಲ ತಮೋಗುಣಿಯೇ ಇರಬಹುದು, ಮಾಯೆ ತನ್ನವರನ್ನಾಗಿ ಮಾಡಿಕೊಳ್ಳುವ ಎಷ್ಟೇ ಪ್ರಯತ್ನ ಮಾಡುತ್ತಿರಬಹುದು, ಮತ್ತೆಯೂ ಒಂದು ಸೆಕೆಂಡಿನಲ್ಲಿ ಏಕಾಗ್ರರಾಗಿರಿ. ಈ ರೀತಿ ನಿಯಂತ್ರಣದ ಶಕ್ತಿ ಇದ್ದಾಗ ಹೇಳಬಹುದು ಸರ್ವಶಕ್ತಿಗಳಿಂದ ಸಂಪನ್ನರೆಂದು.
ಸ್ಲೋಗನ್: ವಿಶ್ವ ಕಲ್ಯಾಣದ ಜವಾಬ್ದಾರಿ ಮತ್ತು ಪವಿತ್ರತೆಯ ಪ್ರಕಾಶದ ಕಿರೀಟವನ್ನ ತೊಡುವವರೇ ಡಬಲ್ ಕಿರೀಟಧಾರಿಗಳು ಆಗುತ್ತಾರೆ. ವಿಶ್ವ ಕಲ್ಯಾಣದ ಜವಾಬ್ದಾರಿ ಮತ್ತು ಪವಿತ್ರತೆಯ ಪ್ರಕಾಶದ ಕಿರೀಟವನ್ನ ತೊಟ್ಟಿರುವಂತಹವರೇ ಡಬಲ್ ಕಿರೀಟಧಾರಿಗಳು ಆಗುತ್ತಾರೆ. ಇಂದಿನ ಅವ್ಯಕ್ತ ಇಶಾರೆ: ಯಾವ ಆತ್ಮನಿಗೆ ಸರ್ವ ಪ್ರಾಪ್ತಿಗಳ ಅನುಭೂತಿಯಾಗತ್ತೆ ಅವರು ಸದಾ ಸಂತುಷ್ಟವಾಗಿ ಇರುತ್ತಾರೆ. ಅವರ ಮುಖದಲ್ಲಿ ಸದಾ ಪ್ರಸನ್ನತೆಯ ಗುರುತು ಕಂಡುಬರುವುದು. ಯಾವಾಗ ಸ್ವಯಂ ಮತ್ತು ಸರ್ವರಿಂದ ಸೇವಾದಾರಿಗಳು ಸಂತುಷ್ಟವಾಗಿರುತ್ತಾರೆ, ಆಗ ಸೇವೆ ಸಹಯೋಗದ ಉಮಂಗ ಉತ್ಸಾಹ ಸ್ವತಃವಾಗಿ ಇರುವುದು. ಹೇಳಿ ಮಾಡಿಸಬಾರ್ದು. ಸಂತುಷ್ಟತೆ ಸಹಜವಾಗಿ ಉಮಂಗ ಉತ್ಸಾಹದಲ್ಲಿ ತರುತ್ತದೆ. ಸೇವಾದಾರಿಗಳ ವಿಶೇಷ ಲಕ್ಷ್ಯವೇ ಇದಾಗಿರಬೇಕು, ಸಂತುಷ್ಟರಾಗಿರುವುದು, ಅನ್ಯರನ್ನು ಸಂತುಷ್ಟ ಪಡಿಸುವುದು. ಓಂ ಶಾಂತಿ.